ಅತ್ತೆ ನೀವು ಕಂಡ ಹಾಗೆ ನಾನು ಯಾವತ್ತಾದ್ರೂ ನನ್ನ ಗಂಡನ ಮಾತು ಮೀರಿದಿನ ನೀವೇ ಹೇಳಿ ಇದೊಂದ್ಸಲ ಬರ್ತೀನಿ ಅತ್ತೆ ಮತ್ತೆ ಮತ್ತೆ ಹೋಗಕ್ಕಾಗತ್ತಾ ನಾನ್ ನಮ್ಮ ಅಪ್ಪ ಅವನ್ನ ಕಂಡು ಎಷ್ಟು ಕಾಲ ಆಯ್ತು ಕರಳ ಸಂಬಂಧ ಅಂದ್ರೆ ಹಾಗೆ ಅಲ್ವಾ ಅತ್ತೆ ಬೇಕಾದ್ರೆ ನಾನು ಹೋಗ್ ಬಂದ್ಮೇಲೆ ತಪ್ಪಾಯ್ತು ಅಂತ ನನ್ನ ಗಂಡನ್ ಕಾಲ ಹಿಡಿದು ಕ್ಷಮೆ ಕೇಳ್ತೀನಿ ನೋಡ ಈ ವಿಷಯದಲ್ಲಿ ನನ್ನನ್ನು ಹೇಳಿಬೇಡ ನೀನುಂಟು ನಿನ್ನ ಗಂಡ ಉಂಟು ಮೊದಲೇ ಸಿಡ್ಕಿದ್ ಸ್ವಭಾವದು ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾ ಒಣೆ ಅಲ್ಲ ಸರಿಯತ್ತೆ ಬಂದಿದ್ ಬರಲಿ ನಾನು ಅನುಭವಿಸ್ತೀನಿ ನಾನು ಬರ್ತೀನಿ ಆಶೀರ್ವಾದ ಮಾಡಿ ಏನ್ ಹುಡುಗಿನೋ ಏನೋ ಹಠ ಅಂದ್ರೆ ಹಠ ಇನ್ನು ಬಂದ ಮೇಲೆ ಎಷ್ಟು ಹಾರಾಡ್ತಾನೋ ಏನೋ

ಈ ಅಗಸನ ಮನೆ ಈ ದಿನ ಪ್ರಶಾಂತವಾಗಿದೆ ಅಗಸನ ಅರಚಾಟ ಕೇಳಿಸುತ್ತೆ ನಮ್ಮ ರಾಜ್ಯದಲ್ಲಿ ಶಾಂತಿ ಸಮಾಧಾನ ನೆಲೆ ದನಿ ಎತ್ತರಿಸಿ ಜಗಳವಾಡುವ ವ್ಯಕ್ತಿ ಇವನೊಬ್ಬನೇ ಎಂದು ಕಾಣುತ್ತದೆ ಇವನಲ್ಲಿ ಸಂಯಮವಿಲ್ಲ ಇನ್ನೊಮ್ಮೆ ಹಾಗೆ ತಾಳ್ಮೆ ತಪ್ಪಿ ಮಾತನಾಡಿದರೆ ಬುದ್ಧಿ ಹೇಳಿದೆ

ಪಕ್ಕದ ಮನೇಲಿ ಏನಾರ ಮಾತಾಡ್ತಾ ಕುಂದಕೊಂಡವ್ಳಾ ನೀನು ಕಾಲ್ ಬಾ ಆಮೇಲೆ ಹೇಳ್ತೀನಿ ಹೇಳವ ಎಲ್ಲೋ ಅವಳು ಅದೇ ಅವ್ರ ಸೋದ್ರ ಆರ್ತಿ ಅಂತ ಹೇಳ್ತಿದ್ಲಲ್ಲ ಅಲ್ಲಿ ಹೋದ್ ಏನಂದೆ ಬೇಡ ಅಂತ ಹೇಳಿರ್ಲಿಲ್ವಾ ಎಷ್ಟು ಧೈರ್ಯ ಅವಳಿಗೆ ನೀನ್ ಯಾಕೆ ಬಿಟ್ಟೆ ಮತ್ತೆ ಕಳ್ಕೊಂಡು ನೀನ್ ಬೇಡ ಅಂತಿದ್ದನ್ನ ಮಾಡು ಅಂತ ನಾನು ಹೇಳ್ತೀನಿ ಬೇಡ ಮೊದಲೇ ನಿನ್ನ ಗಂಡ ಇಷ್ಟ ಅಂತ ಹೇಳಿದೆ ನಮ್ಮ ಅಪ್ಪ ಅವನ್ನ ನೋಡಿಕೊಂಡು ಅಕ್ಕ ತಂಗಿರ್ನ ನೋಡಿಕೊಂಡು ಎರಡೇ ದಿನದಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿ ಹೋದ್ಲು ತಡಿಬೇಕಾಗಿತ್ತು ಅವಳ ಹೊರಗಡೆ ಕಾಲು ನಂಗೆ ಕಾಲ್ ಮುರಿಬೇಕಾಗಿತ್ತು ಮಾತಾಡಪ್ಪ ಹೀಗೆಲ್ಲ ಮಾತಾಡ್ತಾರ ಯಾರಾದ್ರೂ ಕೇಳಿಸ್ಕೊಂಡ್ರಿ ಏನಂತೆ ಗಂಡನ ಮಾತು ಮೀರಿ ಯಾರಾದ್ರೂ ಹೋಗ್ತಾರೇನು ಅಯ್ಯೋ ಆದ್ರೆ ವಯಸ್ಸಾದ ಮುದುಕಿ ನಾನು ಅವಳನ್ನ ತರ ನಿಲ್ಸಾಕ್ ಆಗುತ್ತೇನಪ್ಪ ಇದು ಸರಿ ಇಲ್ಲ ಗಂಡನ ಮಾತು ಮೀರೋದು ಮಹಾ ತಪ್ಪು ಅಂತ ಹೆಂಗಸು ನಮ್ಮ ರಾಜ್ಯದಲ್ಲೇ ಬೇರೆ ಯಾರು ಇಲ್ಲ ಹಿಂದಕ್ ಬಂದ್ಮೇಲೆ ನೀನ್ ಕೈ ಕಾಲು ಹಿಡಿದು ನಿನ್ ಸಮಾಧಾನ ಪಡಿಸ್ಬೇಕು ಅನ್ಕೊಂಡಿದ್ದಾಳೆ ಅದೆಲ್ಲ ಆಗಲ್ಲವಾ ಅವಳು ಹಿಂದಕ್ ಬರ್ಲಿ ಅವಳು ಸರಿಯಾಗಿ ಮಾಡ್ತೀನಿ ಏನ್ ಮಾಡ್ತೀಯೋ ಅದೆಲ್ಲ ಈಗಲೇ ಹೇಳಲ್ಲ ಅವ್ಳು ಹಿಂದಿದ್ ಬರ್ಲಿ ಅವಾಗ ಮಾಡ ಬಿಸ್ತೀನಿ ಅಯ್ಯೋ ದೇವ್ರೆ ಇನ್ನೇನ್ ಗೊತ್ತಿನಪ್ಪ ಕೋಪ ಇಷ್ಟ ಇನ್ನೇನೇನ್ ಮಾಡ್ತಾನೋ ಏನೋ ಎಲ್ಲ ನನ್ನ ಕರ್ಮ ಇದನ್ನೆಲ್ಲ ನೋಡೋ ಹಳೆ ಬರೋ ನನಗೆ ಬಂದಿದೆ ಅಡದೆಲ್ಲ ಮಾಡ್ಬಿಡ್ತಾರೆ ನಾವು ನೋಡ್ತಾ ಹಸುತ್ತಿರ್ಬೇಕಿಲ್ಲಿ ಎಂತಹ ವಿಚಿತ್ರವಾದ ಘಟನೆ ನಡೆಯುತ್ತಿದೆ ಆ ಹೆಂಗಸು ಏಕೆ ಅಷ್ಟು ಉದ್ದಟ್ಟತನದಿಂದ ನಡೆದುಕೊಂಡಳು ಅವಳು ಹಿಂತಿರುಗಿ ಬಂದಾಗ ಇವನು ಅತಿರೇಕದ ವರ್ತನೆ ತೋರಬಹುದು ಇಲ್ಲ ಅದಕ್ಕೆ ಅವಕಾಶ ಕೊಡಬಾರದು ಇವನನ್ನು ಬುದ್ಧಿ ಹೇಳಿ ತಿದ್ದಬೇಕು ಅಂತೂ ನಿತ್ಯ ಬಂದು ನಾನು ಗಮನಿಸಲೇಬೇಕು ರಾಮಚಂದ್ರ ಪೂಜ್ಯರಿಗೆ ಪ್ರಣಾಮಗಳು ಸಮತ ಸನ್ಮಂಗಲಾನುಭವಂತೆ ಮಾಡಿ ಕುಳಿತುಕೊಳ್ಳಿ ಗುರುವರ್ಯ ನಿಮ್ಮ ನಿತ್ಯ ಕರ್ಮಾನುಷ್ಠಾನಗಳು ಧರ್ಮದ ಕಾರ್ಯಗಳು ಎಲ್ಲವೂ ಸಾಂಗವಾಗಿ ನಡೆಯುತ್ತಿವೆ ಅಷ್ಟೇ ಅದಕ್ಕೆ ಯಾವ ಅಡ್ಡಿಯೂ ಇಲ್ಲ ರಾಮಚಂದ್ರ ನನ್ನ ವಿಷಯ ಮಾತ್ರವಲ್ಲ ರಾಜ್ಯದ ಪ್ರಜೆಗಳೆಲ್ಲರೂ ತಮ್ಮ ಪಾಲಿನ ಧರ್ಮ ಕಾರ್ಯಗಳನ್ನು ಪಾಲಿಸುತ್ತಾ ಸಂತುಷ್ಟರಾಗಿದ್ದಾರೆ ಸಂತೋಷ ನಿಮ್ಮ ಆಶೀರ್ವಾದದಿಂದ ನಮ್ಮ ಪ್ರಜೆಗಳೆಲ್ಲರೂ ಸಂತುಷ್ಟರಾದರೆ ನಾನು ನಿತ್ಯ ತೃಪ್ತನಾದ ನಿನ್ನ ಸಂತೃಪ್ತಿಗೆ ಕೊರತೆಯಲ್ಲಿ ಕೊರತೆ ಇದೆ ಮುನೀಂದ್ರ ಈಕ್ಷಾಕು ವಂಶದ ಕುಲ ಪರಂಪರೆಯಲ್ಲಿ ಪಟ್ಟಾಭಿಷಿಕ್ತನಾಗಿ ಪ್ರಜಾಪಾಲನೆ ಮಾಡುತ್ತಿರುವ ನಾನು ಆ ಪರಂಪರೆ ಮುಂದುವರಿಯುವಂತೆ ನೋಡಿಕೊಳ್ಳುವುದು ನನ್ನ ಕರ್ತವ್ಯವಲ್ಲವೇ ಅರ್ಥವಾಯಿತು ರಾಮಚಂದ್ರ ಸಂತಾನ ಭಾಗ್ಯ ಇಲ್ಲದಿರುವುದೇ ದೊಡ್ಡ ಕೊರತೆಯಾಗಿ ಅದು ನಿನ್ನ ಮನಸ್ಸನ್ನು ಬಾಧಿಸುತ್ತಿದೆ ಎಂಬುದು ನನಗೆ ಅರ್ಥವಾಯಿತು ತ್ರಿಕಾಲ ಜ್ಞಾನಿಗಳಾದ ನಿಮಗೆ ತಿಳಿಯದಿರುವುದೇನಿದೆ ಮುನಿವರಿ ಇದಕ್ಕೆ ನೀವೇ ಸಮಾಧಾನ ಹೇಳಲು ಸಮರ್ಥರೆಂದು ನನ್ನ ಭಾವನೆ ರಾಮಚಂದ್ರ ಸರ್ವರಿಗೂ ಅವರವರ ಪಾಲಿನ ಕರ್ತವ್ಯವನ್ನು ಹೇಳುವ ನೀನು ಹೋಸಲ ದೇಶದ ಜೀವ ಚೈತನ್ಯವಾಗಿರುವೆ ಎಲ್ಲರಲ್ಲೂ ಸುಖ ಶಾಂತಿಯನ್ನು ಮೂಡಿಸುತ್ತಿರುವ ನೀನು ಅತೃಪ್ತಿಯಿಂದ ಕೊರಗುತ್ತಿರುವುದು ಸಮ್ಮತವೂ ಅಲ್ಲ ಸಾಧುವೂ ಅಲ್ಲ ನಾನು ಇಷ್ಟು ಮಾತ್ರ ಹೇಳಬಲ್ಲೆ ಶೀಘ್ರದಲ್ಲಿಯೇ ನಿನಗೆ ಸಂತಾನ ಪ್ರಾಪ್ತಿಯಾಗುವುದು ಖಂಡಿತ ನಿಮ್ಮ ಮಾತು ನಿಜವೇ ಗುರುದೇವ ನನಗೆ ಬಹಳ ಆನಂದವಾಗುತ್ತಿದೆ ನಿಮ್ಮ ಅನುಗ್ರಹ ಅಮೃತವಾಗಲು ಸಾಧ್ಯವೇ ಇಲ್ಲ ನನಗೀಗ ಸಮಾಧಾನವಾಗಿದೆ ಗುರುದೇವ ನನಗೆ ಸಮಾಧಾನವಾಗಿದೆ ಇನ್ನೊಬ್ಬನಿಗೆ ಮಾತ್ರವಲ್ಲ ರಾಮಚಂದ್ರ ಇಡೀ ರಾಜ್ಯದ ಪ್ರಜೆಗಳು ಸಂತೋಷ ಪಡಬೇಕಾದ ವಿಚಾರ ಆ ನಿರೀಕ್ಷಿಸ ದಿನ ಸಫಲವಾದರೆ ನಿನ್ನ ತಾಯಿಂದರು ಸಂತೃಪ್ತರಾಗುತ್ತಾರೆ ಇಕ್ಷಾಕುಕಲ ಪರಂಪರೆ ಮುಂದುವರಿಯದೆಂದು ಸಂತೋಷ ಪಡುತ್ತಾರೆ ದೇವತೆಗಳು ಹೌದು ಮನೆಯಿಂದ ಇತ್ತೀಚೆಗೆ ಚಿಂತಾಕ್ರಾಂತಳಾಗಿರುವ ಸೀತೆ ಮುಖದಲ್ಲಿ ಈಗ ಆನಂದದ ಬೆಳಕು ಮೂಡುತ್ತದೆ ಧನ್ಯವಾದಗಳು ಧನ್ಯವಾದಗಳು ಸುಪತ್ರ ಪ್ರಾಪ್ತಿರ ದೇವತೆಗಳೇ ಶ್ರೀಮನ್ ನಾರಾಯಣನ ಮಾನವ ರೂಪದ ಲೀಲಾ ವಿನೋದಗಳನ್ನು ನೋಡುತ್ತಿರುವಿರಲ್ಲ ನೋಡುತ್ತಿದ್ದೇವೆ ನಾರದರು ಸಕಲ ಲೋಕಪಾಲಕನಾದ ಶ್ರೀಹರಿಯು ತನಗೆ ಸಂತಾನವಾಗಲಿಲ್ಲವೆಂದು ವಸಿಷ್ಠರ ಮುಂದೆ ತನ್ನ ಚಿಂತೆಯನ್ನು ತೋಡಿಕೊಂಡ ಮಾನವ ಜೀವನದ ಸ್ವಭಾವಗಳಿಗೆ ತಕ್ಕಂತೆ ರಾಮಚಂದ್ರ ಸಂತಾನವನ್ನು ಅಪೇಕ್ಷಿಸುವುದಾಗಲಿ ಸಂತಾನವಾಗುವುದೆಂದು ವಸಿಷ್ಠರು ಹೇಳಿದಾಗ ಸಂತೋಷ ಪಡುವುದಾಗಲಿ ಸಹಜ ರಾಮಚಂದ್ರ ಬಾಲಕನಾಗಿದ್ದಾಗಲೇ ವಿಶ್ವಾಮಿತ್ರರೊಂದಿಗೆ ಹೋಗಿ ರಾಕ್ಷಸರನ್ನು ಧವನ ಮಾಡಿದ ಇಂತಹ ರಾಮಚಂದ್ರನನ್ನು ನಾವು ಸಾಮಾನ್ಯ ಮಾನವನೆಂದು ಹೇಳಲು ಸಾಧ್ಯವೇ ಅದ್ಭುತ ಕಾರ್ಯಗಳಿಂದ ಶ್ರೀರಾಮಚಂದ್ರ ತಾನು ಪುರುಷೋತ್ತಮನೆಂಬುದನ್ನು ನಿರೂಪಿಸಿದ್ದ ಮಾತ್ರವಲ್ಲದೆ ಸಾಮಾನ್ಯರಂತೆ ತಾನು ಮಾನವನ ಸಹಜ ಸುಖ ದುಃಖಗಳಿಗೆ ಒಳಗಾಗಿ ಎಲ್ಲರಲ್ಲಿ ಒಬ್ಬನಾಗಿದ್ದ ಸಾಮಾನ್ಯ ಮನುಷ್ಯರಿರಲಿ ಕೆಲವು ಜ್ಞಾನಿಗಳಿಗಾದರೂ ರಾಮಚಂದ್ರನ ನಿಜವಾದ ಮಹಿಮೆ ಏನೆಂದು ತಿಳಿದಿರುವುದಲ್ಲವೇ ಖಂಡಿತ ತಿಳಿದಿರುತ್ತದೆ ಅವರಲ್ಲಿ ವಸಿಷ್ಠರೇ ಮೊದಲಿಗರು ಅವರು ಕುಲಗುರುವಿನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದರೂ ರಾಮನ ಮಹಿಮೆಯನ್ನು ಬಲ್ಲವರಾಗಿದ್ದಾರೆ ಹೌದು ಎಲ್ಲರೂ ರಾಮನಿಗೆ ಅವನ ಮಹಿಮೆಗೆ ತಕ್ಕಂತೆ ಗೌರವವನ್ನು ತೋರುತ್ತಿದ್ದಾರೆ ಮಹಾಲಕ್ಷ್ಮಿಯ ಸೀತೆಯಾಗಿ ಅವತರಿಸಿದರು ಪತಿಯನ್ನು ಅಗಲಿದಾಗ ಮಾನವನಂತೆ ದುಃಖಕ್ಕೆ ಒಳಗಾದಳು ತನಗೆ ಸಂತಾನವಾಗಲಿಲ್ಲವೆಂದು ಚಿಂತೆಗೆ ಗುರಿಯಾದಳು ಶ್ರೀಹರಿಯ ಅವತಾರದ ಪವಿತ್ರ ಕಾರ್ಯದಲ್ಲಿ ಮಾತೆ ಮಹಾಲಕ್ಷ್ಮಿಯು ಪಾಲುದಾರರಾಗಿದ್ದಾಳೆ ಹೌದು ಶ್ರೀಹರಿಯೇ ರಾಮನಾದ ಲಕ್ಷ್ಮಿ ಭೂಜಾತೆಯಾಗಿ ಸೀತೆಯಾದ ಶಾಪ ಕೊಟ್ಟಳು ಈ ಜನ್ಮದಲ್ಲಿ ಈ ದೇಹದಲ್ಲಿ ಪಡೆಯಲಾಗದ ಪುರುಷೋತ್ತಮನ ಪ್ರೇಮವನ್ನು ಅವರ ಪಾದ ಸೇವೆಯನ್ನು ಮಾಡುವ ಅವಕಾಶವನ್ನು ಮುಂದಿನ ಜನ್ಮದಲ್ಲಿ ಮುಂದಿನ ದೇಹದಲ್ಲಿ ಪಡೆಯುತ್ತೇನೆ ಆಗ ನನ್ನ ಪತಿಯಿಂದಲೇ ನಿನ್ನ ಸಂಹಾರ ನಮೋ ಅಗ್ನಿದೇವ ನನ್ನ ದೇಹವನ್ನು ಸ್ವೀಕರಿಸು ಏ ಅಗ್ನಿದೇವ ಅವಳನ್ನು ಸುಡಬೇಡ ಈ ದಿವ್ಯ ಸುಂದರಿಯ ದೇಹವನ್ನು ಸುಡಬೇಡ ಏ ಸುಂದರಿ ನೀನೆಂತ ಅಭಿವೇಕಿ ೇವಾ ನೀನೇ ಅಯ್ಯೋ ರೂಪವಾದ ಈ ಸೌಂದರ್ಯವಾಗಿ ಬಿಟ್ಟ ಆ ಶಾಪ ಪೂರ್ಣವಾಗಲು ಸೀತೆಯಾಗಿ ರಾಮನ ಸತಿಯಾದಳು ರಾಮನೊಂದಿಗೆ ರಾಮರಾಜ್ಯದ ಯಶಸ್ಸಿನಲ್ಲಿ ಸಮಾನ ಪಾಲುದಾರಳಾದಳು ಈಗ ಸೀತಾರಾಮರು ಭೂಲೋಕದ ಜನರಿಗೆ ತಂದೆ ತಾಯಿಯಂತಿದ್ದಾರೆ ಪ್ರತ್ಯಕ್ಷ ದೇವತೆಗಳಾಗಿದ್ದಾರೆ ಅವರ ವ್ಯಕ್ತಿತ್ವದ ಸ್ಫೂರ್ತಿಯಿಂದ ಪ್ರತಿಯೊಬ್ಬರೂ ಸಜ್ಜನರಾಗಿ ಧರ್ಮಪರಾಯಣರಾಗಿದ್ದಾರೆ ಹಾಗಾದರೆ ಮಹರ್ಷಿ ವಶಿಷ್ಠರು ಹೇಳಿದಂತೆ ಸೀತಾರಾಮರಿಗೆ ಶೀಘ್ರದಲ್ಲಿಯೇ ಸಂತಾನ ಭಾಗ್ಯ ಲಭಿಸುವುದಲ್ಲವೇ ಖಂಡಿತ ಲಭಿಸುತ್ತದೆ ಆದರೆ ಅದಕ್ಕೆ ಮೊದಲು ಕೆಲವು ಘಟನೆಗಳು ನಡೆಯಬೇಕಾಗಿದೆ ಎಂಥ ಘಟನೆಗಳು ನಾರದರೆ ಅದನ್ನು ಈಗಲೇ ಹೇಳಿದರೆ ಸ್ವಾರಸ್ಯವಿರುವುದಿಲ್ಲ ಅದನ್ನು ನೀವೇ ನೋಡುತ್ತಿರಲ್ಲ ಮುಂದೇನು ನಡೆಯುವುದೆಂದು ತಿಳಿಯಲು ನಾವು ಉತ್ಸುಕರಾಗಿದ್ದೇವೆ ಖಂಡಿತ ನಿಮ್ಮ ಕುತೂಹಲ ತಡೆಯುತ್ತದೆ ನಾರಾಯಣ ನಾರಾಯಣ ಸೀತೆ ಏನು ಸ್ವಾಮಿ ನಮ್ಮ ಕುಲಗುರುಗಳಾದ ವಸಿಷ್ಠ ಮುನಿಗಳು ಬಂದಿ ಬಂದಿದ್ದರು ಅವರೊಂದಿಗೆ ನಮ್ಮ ಕಳವಳವನ್ನು ಹೇಳಿಕೊಂಡೆ ಯಾವ ಕಳವಳ ನಮಗಿನ್ನೂ ಸಂತಾನ ಭಾಗ್ಯ ದೊರೆಯಲಿಲ್ಲ ಎಂಬ ವಿಷಯವೇ ಹೌದು ಸೀತೆ ಅದನ್ನೇ ಅವರೆದುರು ಹೇಳಿದರು ಅವರು ಏನು ಹೇಳಿದರು ಶೀಘ್ರದಲ್ಲಿ ನಮಗೆ ಪುತ್ರ ಪ್ರಾಪ್ತಿ ಆಗುವುದೆಂದು ಅವರು ಖಚಿತವಾಗಿ ಹೇಳಿದರು ಹೌದೇ ಸಂತೋಷವಾಯಿತು ಸಂತೋಷವಾಗದಿರುತ್ತದೆಯೇ ಸ್ವಾಮಿ ನಾವು ಕಾತರದಿಂದ ಕಾಯುತ್ತಿದ್ದ ಅಮೃತ ಕ್ಷಣ ಹತ್ತಿರ ಬಂದಿದೆ ಎಂದು ತಿಳಿದಾಗ ಸಂತೋಷದಿಂದ ನನ್ನ ಮನಸ್ಸು ಉಲ್ಲಾಸಗೊಂಡಿದೆ ಸೀತೆ ಸಹನೆಗೆ ಸೋತಿತು ಅಂಕೆ ಹಿರದ ಅಸುರ विरली हृदय निवासिने युग युगव सागलि अकलङ्क प्रेम प्रबोधिमु अमर गाधे धरणि जाते साधे सीते सुचरिते सहनशक्ति शक्ति मदीय भक्ति लोकमान्यवनुदिते